ರಾಯಚೂರಿನಲ್ಲಿ ಅಕ್ರಮವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನು ಸಾಗಾಟ ಮಾಡಲಾಗಿದೆ. ಆಂಧ್ರಕ್ಕೆ ಇದನ್ನು ಸಾಗಾಟ ಮಾಡಲಾಗ್ತಾ ಇತ್ತು ಅನ್ನುವಂಥ ಮಾಹಿತಿ ಇದೆ. ಎಗ್ಗಿಲ್ಲದೆ ಆಂಧ್ರ ಪ್ರದೇಶಕ್ಕೆ ಅಕ್ರಮವಾಗಿ ತೈಲ ಸಾಗಾಟ ಮಾಡಲಾಗ್ತಾ ಇದೆ. ರಾಯಚೂರಿನಲ್ಲಿ ನಡೆದಿರುವಂಥ ಘಟನೆ ಇದು. ಪೆಟ್ರೋಲ್ ಮತ್ತು ಡೀಸೆಲ್ ದಂಧೆಗೆ ಒಂದು ರೀತಿ ಕಡಿವಾಣ ಹಾಕೋರೇ ಇಲ್ಲದಂತ ಆಗ್ಬಿಟ್ಟಿದೆ. ರಾಜ್ಯಕ್ಕೆ ಹೋಲಿಸಿದ್ರೆ ಆಂಧ್ರದಲ್ಲಿ ತೈಲದ ದರ ಹೆಚ್ಚು. ಹೀಗೆ ರಾಜ್ಯದ ಗಡಿ ಭಾಗಗಳಿಂದ ತೈಲವನ್ನು ಖರೀದಿ ಮಾಡಲಾಗುತ್ತೆ. ನೋಡಿ, ಇದಕ್ಕೆ ಪೂರಕವಾಗಿ ಗಮನಿಸ್ತಾ ಇದ್ದೀರಿ ಅಕ್ರಮವಾಗಿ ತೈಲವನ್ನು ಯಾವ ರೀತಿ ಪೆಟ್ರೋಲ್ ಡೀಸೆಲನ್ನು ಸಾಗಾಟವನ್ನು ಮಾಡಲಾಗುತ್ತೆ ಅಂತ. ಯರಗೇರ, ಇಳಪನೂರು, ಗಿಲ್ಲೆಸೂಗೂರು ಸೇರಿದಂತೆ ಹಲವೆಡೆ ಪೆಟ್ರೋಲನ್ನು ಖರೀದಿ ಮಾಡಲಾಗತ್ತೆ.
ಪ್ರೆಸ್ ಮಾಡು.
ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ಗೆ ಪ್ರತಿ ಲೀಟರ್ಗೆ ನೀವು 10 ರೂಪಾಯಿ ಹೆಚ್ಚಿನ ದರವನ್ನು ಆಂಧ್ರದಲ್ಲಿ ಕೊಡಬೇಕಾಗುತ್ತೆ. ಈ ಹಿನ್ನೆಲೆ ರಾಜಾರೋಷವಾಗಿ ರಾಜ್ಯದ ಗಡಿ ಭಾಗದಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ಖರೀದಿ ಭರಾಟೆ ಜೋರಾಗಿ ನಡೀತಾ ಇದೆ. ನಿತ್ಯ ಸಾವಿರಾರು ಕ್ಯಾನ್ಗಳ ಮೂಲಕ ಅಪಾರ ಪ್ರಮಾಣದ ಡೀಸೆಲ್ ಪೆಟ್ರೋಲ್ ಖರೀದಿ ಜೋರಾಗಿದೆ. 10 ರೂಪಾಯಿ ಮಿಕ್ಕಿದ್ರೂ ಕೂಡ ಅದು ಲಾಭ ಅಂತ ಹಲವರು ಪರಿಗಣಿಸ್ತಾರೆ.
ಪ್ರೆಸ್ ಮಾಡು.
ಸೊ ಇದನ್ನೇ ದಂಧೆ ಮಾಡ್ಕೊಂಡಿರೋರು ಅಕ್ರಮವಾಗಿ ರಾಯಚೂರು ಗಡಿ ಭಾಗದಲ್ಲಿ ಆಂಧ್ರಕ್ಕೆ ಇದನ್ನು ಸಾಗಾಟ ಮಾಡಲಾಗ್ತಾ ಇದೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕಡಿಮೆ ಇದೆ. ಅಕ್ಕಪಕ್ಕದ ರಾಜ್ಯಗಳಾದ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಜಾಸ್ತಿ ಇದೆ. ಜಾಸ್ತಿ ತೆಲಂಗಾಣದಲ್ಲಿ ಸುಮಾರು 9ರಿಂದ 10 ರೂಪಾಯಿ ಜಾಸ್ತಿ ಆಗುತ್ತೆ ಪೆಟ್ರೋಲ್ ಆಗಲಿ ಡೀಸೆಲ್ ಆಗಲಿ. ಆದರೆ ಇಲ್ಲಿಯ ಗಡಿ ಭಾಗದ ಜನರು ಇಲ್ಲಿ ಬಂದು ಅಕ್ರಮವಾಗಿ ಸಾವಿರಾರು ಲೀಟ್ರ್ ಪೆಟ್ರೋಲನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಲಾಭ ನಷ್ಟ ಪ್ರಶ್ನೆ ಅಲ್ಲ, ಈ ಅಕ್ರಮನ ತಡೆ ಹಿಡಬೇಕು. ಇವತ್ತು ಏನು ಅಲ್ಲಲ್ಲಿ ಚೆಕ್ ಪೋಸ್ಟ್ಗಳಿದ್ದಾವೆ, ಅದು ಕರ್ನಾಟಕ ರಾಜ್ಯದನಾಗಲಿ ಗಡಿಭಾಗ ಚೆಕ್ ಪೋಸ್ಟ್ಗಳು, ಆಮೇಲೆ ತೆಲಂಗಾಣದ ಚೆಕ್ ಪೋಸ್ಟ್ಗಳನ್ನು ಅಲ್ಲಿ ಯಾಕೆ ನಿಯಂತ್ರಣ ಇಲ್ಲ ಅಂತಕ್ಕಂಥ ಪ್ರಶ್ನೆ. ಇದಕ್ಕೆ ಇದೇನು ಅಕ್ರಮ ವ್ಯವಹಾರಕ್ಕೆ ಕಡಿವಾಣ ಹಾಕಬೇಕು ಅಂತಕ್ಕಂಥದ್ದನ್ನು ನಮ್ಮ ರಾಯಚೂರು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನ ಹರಿಸಬೇಕು, ಜಿಲ್ಲಾ ಅಧಿಕಾರಿಗಳು ಗಮನ ಹರಿಸಬೇಕು. ಇದು ಅಕ್ರಮನ ತಡೆ ಹೊಡಿಬೇಕು. ಕರ್ನಾಟಕ ರಾಜ್ಯದ ನಮ್ಮ ರಾಯಚೂರು ಜಿಲ್ಲೆಯಿಂದ ಪೆಟ್ರೋಲನ್ನು ಅಕ್ರಮವಾಗಿ ಪಕ್ಕದ ರಾಜ್ಯಕ್ಕೆ ಹೋಗಬಾರದು ಅಂತಕ್ಕಂಥದ್ದನ್ನು ನಮ್ಮ ಒಂದು ಒತ್ತಾಯವಾಗಿದೆ. ಇದು ನನ್ನ ಒತ್ತಾಯ ಅಲ್ಲ, ಸಾರ್ವಜನಿಕರ ಒತ್ತಾಯ ಅಂತಕ್ಕಂಥದ್ದನ್ನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.